ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ಅಂಗಾರಕ ಸಂಕಷ್ಟಿ, ಮಂಗಳವಾರ ದಿವಸ ಸಂಕಷ್ಟಿ ಬಂದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ವಾರ್ಷಿಕ ವರದ ಸಿದ್ಧಿ ವಿನಾಯಕ ವ್ರತ ಅಂತಲೇ ಹೇಳ್ತೇವೆ. ಅದಕ್ಕಾಗಿ ಶ್ರಾವಣ ಮಾಸದಲ್ಲಿ ಮಾಡಿದಂಥ ಒಂದೇ ಒಂದು ಸಂಕಷ್ಟಿ ಆಚರಣೆ ಒಂದು ವರ್ಷದ ಫಲವನ್ನು ತಂದುಕೊಡ್ತದಂತ. ಈ ಸಲ ಅಂಗಾರಕ ಸಂಕಷ್ಟಿ ಬಂದಿರೋದ್ರಿಂದ ಈಗಾಗಲೇ ಪೂಜಾ ವಿಧಾನ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಈಗ ನಾವು ಮುಡುಪನ್ನು ಕಟ್ಟಲಿಕ್ಕೆ ನಾವು ಏನು ಅಂದ್ಕೊಳ್ತೇವೋ, ನಮ್ಮ ಯಾವುದಾದ್ರೂ ಕೆಲಸಗಳು ಆಗಬೇಕು ಅಂತ ಇದ್ದರೆ ನಾಳೆ ದಿವಸ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿ ಫಲವನ್ನು ಅಂದರೆ ಮುಡುಪನ್ನು ಕಟ್ಟಿ ಇಡೋದು ಯಾವ ರೀತಿ ಕಟ್ಟೋದು ಅನ್ನೋದನ್ನು ತಿಳಿಸ್ಕೊಡ್ತೀನಂತ. ಜೊತೆಗೆ ಅರ್ಘ್ಯವನ್ನು ಕೊಡಬೇಕಾಗ್ತದೆ. ನಾಳೆ ದಿವಸ ಪೂಜೆಯನ್ನು ಮಾಡಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿ ಚಂದ್ರನಿಗಾಗಿರ್ಬೋದು, ಗಣಪತಿಗಾಗಿರ್ಬೋದು, ಅಷ್ಟೇ ಅಲ್ಲ ಚತುರ್ಥಿ ತಿಥಿ ದೇವಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಆವಾಗ ಮಾತ್ರ ಈ ಸಂಕಷ್ಟ ಚತುರ್ಥಿ ಆಚರಣೆ ಪೂರ್ಣಗೊಳ್ತದ ಅಂಥೇಳಿ. ಈಗ ಮೊದಲೇದಾಗಿ ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು, ಅರ್ಘ್ಯ ಮಂತ್ರ ಹೇಳ್ತೀನಿ ಮತ್ತು ಮುಡುಪನ್ನು ಕಟ್ಟಿಡೋದು ಹೇಳ್ಕೊಡ್ತೀನಂತ. ಬೆಳಗ್ಗೆ ಪೂಜಾ ಸಮಯವನ್ನು ಹೇಳ್ಕೊಟ್ಟೀನಿ. ಸಂಕಲ್ಪ ಸಹಿತವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಬೆಳಗ್ಗೆ ಗಣಪತಿ ಮತ್ತು ಚಂದ್ರನ ಪೂಜೆಯನ್ನು ಮಾಡಬೇಕು. ರಾತ್ರಿ ಸಮಯದಲ್ಲಿ ಈಗಾಗಲೇ ಚಂದ್ರೋದಯ ಸಮಯದಲ್ಲಿ ನಾವು ಅಡುಗೆ ನೈವೇದ್ಯ ಮಾಡಬೇಕು ಅಂಥೇಳಿ ಚಂದ್ರೋದಯಕ್ಕೆ ಬಹಳಷ್ಟು ಮಹತ್ವ ಇರ್ತದೆ ನಾ ಈ ಸಂಕಷ್ಟ ಚತುರ್ಥಿ ಆಚರಣೆಗೆ. ಚಂದ್ರೋದಯ ಸಮಯ ಕೂಡ ನಿಮಗೆ ತಿಳಿಸ್ಕೊಟ್ಟಿನಿ ವಿಡಿಯೋದಲ್ಲಿ. ಆ ಸಮಯದಲ್ಲಿ ಅಡುಗೆ ನೈವೇದ್ಯ ಎಲ್ಲನ ಮಾಡಬೇಕು. ಗಣಪತಿಗೂ ನೈವೇದ್ಯ ಆಗಬೇಕು, ಚಂದ್ರನಿಗೂ ನೈವೇದ್ಯ ಆಗಬೇಕು. ಸಾಮಾನ್ಯವಾಗಿ ಗಣಪತಿಗೆ ಮೋದಕ ನೈವೇದ್ಯ ಅತ್ಯಂತ ಶ್ರೇಷ್ಠ. ಮೋದಕ ನೈವೇದ್ಯ ಹೂರಣದ ಮೋದಕ ಆಗಿರ್ಬೋದು ಅಥವಾ ಕೊಬ್ಬರಿ ಬೆಲ್ಲ ಮೋದಕ ಆಗಿರ್ಬೋದು. ಮೋದಕವನ್ನು ಉಳ್ಕಿದ ಅಡುಗೆ ಸಹ ಮಾಡಬೇಕು. ಅನ್ನ, ಪಾಯಸ, ಚಟ್ನಿ, ಕೋಸಂಬರಿ ಈ ರೀತಿಯಾಗಿ ಮೊ ಅದರ ಜೊತೆಗೆ ಮೋದಕವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಚಂದ್ರನಿಗೂ ಸಹ ಆ ದಿನ ನೈವೇದ್ಯ ಆಗಬೇಕು. ನಂತರ ಗಣಪತಿಗೆ ಆರತಿಯನ್ನು ಮಾಡಬೇಕು. ಚಂದ್ರನಿಗೂ ಆರತಿಯನ್ನು ಮಾಡಿ ನಂತರ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ನಮಸ್ಕಾರವನ್ನು ಮಾಡಿ ಗಣಪತಿಯಲ್ಲಿ ಬೇಡ್ಕೊಳ್ಬೇಕು. ಗಣಪತಿ ಪ್ರಾರ್ಥನೆಯನ್ನು ಮಾಡಿ ನಂತರ ಅರ್ಘ್ಯವನ್ನು ಕೊಡಬೇಕು. ಮೊದಲು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಕೈಯಲ್ಲಿ ಹಾಲನ್ನು ಹಿಡ್ಕೊಳ್ಬೇಕು. ಕ್ಷೀರಸಾಗರ ಸಂಭೂತ ಸುಧಾರೂಪ ನಿಶಾಕರ ಗ್ರಹಾಣಾರ್ಘ್ಯಮ್ಯ ದತ್ತಂ ಗಣೇಶ ಪ್ರೀತಿವರ್ಧನ ರೋಹಿಣಿ ಸಹಿತ ಚಂದ್ರಮಸೈ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ರೋಹಿಣಿ ಸಹಿತ ಚಂದ್ರದೇವರಿಗೆ ಮೊದಲೇ ಅರ್ಘ್ಯವನ್ನು ಕೊಡಬೇಕು.
ಮತ್ತೆ ಎರಡು ಸಲ ಮತ್ತೆ ಇನ್ನೊಂದು ಸಲ ಅರ್ಘ್ಯವನ್ನು ಕೊಡಬೇಕು ಚಂದ್ರನಿಗೆ. ಮತ್ತೆ ಹಾಲನ್ನು ಕೈಯಲ್ಲಿ ಹಾಕ್ಕೊಳ್ಬೇಕು. ಕ್ಷೀರೋದಾರ್ಣವ ಸಂಭೂತ ಲಕ್ಷ್ಮೀ ಬಂಧೋ ನಿಶಾಕರ ಗ್ರಹಾಣಾರ್ಘಂ ಯಾ ದತ್ತಂ ರೋಹಿಣ್ಯ ಸಹಿತ ಪ್ರಭೋ ರೋಹಿಣಿ ಸಹಿತ ಚಂದ್ರಮಸೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಚಂದ್ರನಿಗೆ ಹಾಲಿನಿಂದ ಎರಡು ಸಲ ಅರ್ಘ್ಯವನ್ನು ಕೊಡಬೇಕು. ನಂತರ ಚಂದ್ರದೇವರಿಗೆ ಕೈಯನ್ನು ಮುಗಿದು ಗಗನಾಂಗಣದ ಸಂದೀಪ ಕ್ಷೀರಾಬ್ಧಿ ಮತನೋದ್ಭವ ವಿಭಾಸಕ ದಿಗಂತಾನಾಂ ಸೋಮರಾಜ ನಮೋಸ್ತುತೆ ರೋಹಿಣಿ ಸಹಿತ ಚಂದ್ರಮಸೇ ನಮಃ ನಮಸ್ಕರೋಮಿ ಅಂಥೇಳಿ ಮೊದಲು ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಅವನಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು. ಅದಾದಮೇಲೆ ಗಣಪತಿಗೆ ಅರ್ಘ್ಯವನ್ನು ಕೊಡಬೇಕು. ಗಣೇಶಾಯ ನಮಸ್ತುಭ್ಯಂ ಸರ್ವಸಿದ್ಧಿಪ್ರದಾಯಕ ಸಂಕಷ್ಟಮ್ಮೇ ಹರಮೇ ದೇವ ಗ್ರಹಾಣಾರ್ಘಂ ನಮೋಸ್ತುತೆ. ಆತನಿಗೆ ಕೈಯಲ್ಲಿ ನೀರು, ಕೆಂಪು ಅಕ್ಷತೆ, ಒಂದು ದೂರ್ವಾ ಇಟ್ಕೊಳ್ಬೇಕು. ಇಟ್ಕೊಂಡು ಗಣಪತಿಗೆ ಈ ರೀತಿಯಾಗಿ ಗಣೇಶಾಯ ನಮಸ್ತುಭ್ಯಂ ಸರ್ವಸಿದ್ಧಿಪ್ರದಾಯಕ ಸಂಕಷ್ಟಮ್ಮೇ ಹರಮೇ ದೇವ ಗ್ರಹಾಣಾರ್ಘಂ ನಮೋಸ್ತುತೆ ಶ್ರೀ ಸಂಕಷ್ಟಹರ ಗಣೇಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೊದಲೇ ಅರ್ಘ್ಯವನ್ನು ಕೊಡಬೇಕು. ನಂತರ ಎರಡನೇ ಅರ್ಘ್ಯವನ್ನು ಕೊಡಬೇಕು. ಚತುರ್ಥ್ಯಾಂತು ಸಂಪೂಜಿತ ವಿಧೂದಯೇ ಕ್ಷಿಪ್ರಪ್ರಸಾದಿತೋ ಗ್ರಹಾಣಾರ್ಘಂ ನಮಸ್ತುತೆ ಗಣೇಶಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಶ್ರೀ ಸಂಕಷ್ಟಹರ ಗಣೇಶಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಎರಡನೇ ಅರ್ಘ್ಯವನ್ನು ಗಣಪತಿಗೆ ಕೊಡಬೇಕು. ಅನಂತರ ದೇವಿಗೆ ಪ್ರಮುಖವಾಗಿರ್ತದ. ಮತ್ತೆ ಮತ್ತೊಂದು ಸಲ ಕೈಯಲ್ಲಿ ನೀರನ್ನು ಹಾಕ್ಕೊಳ್ಬೇಕು, ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಈಗ ಚತುರ್ಥ ದೇವಿಗೆ ಅರ್ಘ್ಯವನ್ನು ಕೊಡಬೇಕು. ತಿಥಿನಾಂ ಉತ್ತಮೇ ದೇವಿ ಗಣೇಶ ಪ್ರಿಯ ವಲ್ಲಭೆ ಸರ್ವಸಂಕಷ್ಟನಾಶಾಯ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಶ್ರೀ ಚತುರ್ಥಿ ದೇವ್ಯೈ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ದೇವಿಗೆ ಅರ್ಘ್ಯವನ್ನು ಕೊಡಬೇಕು. ದೇವಿಗೆ ಅರ್ಘ್ಯವನ್ನು ಕೊಟ್ಟು ಮತ್ತೆ ನಮಸ್ಕಾರವನ್ನು ಮಾಡಿ ಈಗ ಮುಡುಪನ್ನು ಕಟ್ಟಬೇಕು. ಯಾವ ರೀತಿ ಮುಡುಪನ್ನು ಕಟ್ಕೊಳ್ಬೇಕು ಅಂತಂದರೆ, ಒಂದು ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ, ತಾಂಬೂಲ, ದಕ್ಷಿಣೆ ಇಪ್ಪತ್ತೊಂದು ರೂಪಾಯಿ ಇಟ್ಕೊಳ್ಬೇಕು. ದಕ್ಷಿಣೆ ಇಪ್ಪತ್ತೊಂದು ರೂಪಾಯಿ ಜೊತೆಗೆ ತಾಂಬೂಲ ಇಟ್ಕೊಳ್ಬೇಕು. ಒಂದು ಕಾಯಿ ಇಟ್ಕೊಳ್ಬೇಕು. ನೀವು ಪೂರ್ಣ ಫಲ ಇಟ್ಕೊಳ್ತೀರೋ ಅಥವಾ ತೆಂಗಿನಕಾಯಿ ಸುಲಿದ ತೆಂಗಿನಕಾಯಿ ಇಟ್ಕೊಳ್ತೀರೋ ಎರಡೂ ಕೂಡ ಬರ್ತದೆ. ಒಂದು ತೆಂಗಿನಕಾಯಿ ಇಪ್ಪತ್ತೊಂದು ರೂಪಾಯಿ ಮತ್ತು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಬೇಕು. ಮೊದಲು ಕೆಂಪು ಬಟ್ಟೆಯನ್ನು ಹಾಸ್ಕೊಳ್ಬೇಕು. ಅದು ರೇಷ್ಮೆ ಬಟ್ಟೆ ಆಗಿರ್ಬೋದು ಅಥವಾ ಸಾದಾ ಬಟ್ಟೆ ಆಗಿರ್ಬೋದು, ಕಾಟನ್ ಬಟ್ಟೆ ಕೂಡ ಆಗಿರ್ಬೋದು. ಆದರೆ ಎದಕ್ಕೂ ಬಳಸಿರಬಾರ್ದು ಆ ಬಟ್ಟೆ, ಹೊಸ ಬಟ್ಟೆ ಇರಬೇಕು. ಆ ಬಟ್ಟೆಯಿಂದ ನೀವು ಯಾವ್ದು ಏನೂ ಉಪಯೋಗಿಸಿರಬಾರ್ದು. ಆ ರೀತಿ ಬಟ್ಟೆಯನ್ನು ಆ ಬಟ್ಟೆಯಲ್ಲಿ ಒಂದು ತಟ್ಟೆಯಲ್ಲಿ ಆ ಬಟ್ಟೆಯನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಅದರಲ್ಲಿ ತೆಂಗಿನಕಾಯಿ ತೆಂಗಿ ತೆಂಗಿನಕಾಯಿ ಜುಟ್ಟ ಯಾವಾಗಲೂ ದೇವ್ರ ಕಡೆ ಮಾಡಿರಬೇಕು. ಜೊತೆಗೆ ಇಪ್ಪತ್ತೊಂದು ರೂಪಾಯಿ ನ ಅದರ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಅದಾದಮೇಲೆ ತಾಂಬೂಲ ದಕ್ಷಿಣೆ ಎಲ್ಲವನ್ನು ಅದರಲ್ಲಿ ಇಟ್ಟು ಗಣಪತಿಗೆ ಒಂದು ಮಂತ್ರ ಅದ. ನಾನು ಈ ಸ್ತೋತ್ರವನ್ನು ಹೇಳ್ತೀನಿ, ನೀವು ಕೇಳಿದರೂ ಸಾಕು. ಸಂಸಾರ ಪೀಡಾವ್ಯತಿತಂ ಹಿಮಾಂ ಸದಾ ಸಂಕಷ್ಟಭೂತಂ ಸುಮುಖ ಪ್ರಸೀದ ತ್ವಂ ತ್ರಾಹಿ ಮಾಂ ನಾಶಯ ಕಷ್ಟಸಂಗಾನ್ ನಮೋ ನಮಃ ಕಷ್ಟವಿನಾಶನಾಯ ವಾಂ ಮುದ್ದಿಶ್ಯ ಕೃತಂ ತೇದ್ಯ ಯಥಾಶಕ್ತಿ ಪ್ರಪೂಜನಂ ಸಂಕಷ್ಟಂ ಹರಮೇ ದೇವ ಉಮಾಸುತ ನಮೋಸ್ತುತೆ. ಸರ್ವಾನ್ ಕಾಮಾನ್ ಪ್ರಪೂರಯ. ಇಲ್ಲಿ ಸರ್ವಾನ್ ಕಾಮಾನ್ ಅಂತಂದರೆ ನೀವು ಏನು ಕಾಮನೆಯನ್ನು ಹೇಳ್ಕೊತೀರೋ ಅದನ್ನು ಹೇಳ್ಕೊಳ್ಬೇಕು. ಹೇಳ್ಕೊಂಡು ಸರ್ವಾನ್ ಕಾಮಾನ್ ಪ್ರಪೂರಯ ವಿಘ್ನಾನ್ ನಾಶ ಮೇ ಸರ್ವಾನ್, ಅದಕ್ಕೆ ಯಾವುದೇ ವಿಘ್ನ ಆಗಿದ್ರೂ ಕೂಡ ಅವೆಲ್ಲವೂ ನಾಶ ಆಗಿ ನಮ್ಮ ಕಾರ್ಯಗಳು ಆಗಬೇಕು. ವಿಘ್ನಾನ್ ನಾಶಯ ಮೇ ಸರ್ವಾನ್ ನಾಶಯೋಪಸ್ಥಿತಾನ್ ಪ್ರಭೋ ತತ್ಪ್ರಸಾದೇನ ಕಾರ್ಯಾಣಿ ಸರ್ವಾಣಿಹ ಕರೋಮ್ಯಹಂ. ಈ ರೀತಿಯಾಗಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಐದು ಗಂಟನ್ನು ಹಾಕಬೇಕು. ಮುಡುಪಿಗೆ ಐದು ಗಂಟನ್ನು ಹಾಕಿ ಗಣಪತಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನಂತರ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗೋವರೆಗೂ ಇಟ್ಕೊಳ್ಬೇಕು. ಆದಮೇಲೆ ಆ ಇಪ್ಪತ್ತೊಂದು ಏನು ಗಂಟನ್ನು ಬಿಚ್ಚಿ ಆ ತೆಂಗಿನಕಾಯನ್ನು ಹರಿಯುವ ನದಿಗೆ ಹಾಕಬೇಕು. ಇಪ್ಪತ್ತೊಂದು ರೂಪಾಯಿ ಏನು ನಾಣ್ಯ ಇಟ್ಟಿರ್ತಿರಲ್ಲ ಅದನ್ನು ನೀವು ಗಣಪತಿ ದೇವಸ್ಥಾನ ಹುಂಡಿಯಲ್ಲಿ ಹಾಕಬೇಕು. ನೀವು ಅಂದುಕೊಂಡಂಥ ಕೆಲಸ ಖಂಡಿತ ಆಗ್ತದೆ. ಅದು ಭಗವಂತನ ಒಂದು ಸ್ಮರಣೆಯಲ್ಲಿ ಬರಬೇಕು. ಅದು ನ್ಯಾಯಯುತವಾಗಿದೆ ಅಂತ ಅಂದರೆ ಮಾತ್ರ ನಿಮ್ಗೆ ಖಂಡಿತ ಫಲ ದೊರಕೇ ದೊರಕ್ತದೆ. ಇನ್ನು ಬಹಳಷ್ಟು ಜನರು ನನಗೆ ಪ್ರಶ್ನೆಯನ್ನು ಕೇಳ್ತೀರಿ, ನಾವು ಈ ಸಂಕಷ್ಟಹರ ಚತುರ್ಥಿ ಉಪವಾಸ ಪೂಜೆ ಮಾಡದೆ ಮುಡುಪನ್ನು ಮಾತ್ರ ಕಟ್ಟಿದರೆ ನಡೀತದ ಅಂತ ಪ್ರಶ್ನೆಯನ್ನು ಕೇಳ್ತೀರಿ. ನಾನು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಿಮ್ಮದೊಂದು ಅಂಗಡಿ ಇದೆ ಅಂತ ತಿಳ್ಕೊಳ್ರಿ. ನನಗೆ ಕಷ್ಟ ಇದೆ ಅಂತ ಬಂದಾಗ ನೀವು ಅಂಗಡಿಯಲ್ಲಿರುವಂಥ ಸಾಮಾನವನ್ನು ಕೊಟ್ಟು ಬಿಡ್ತೀರಾ ನನಗೆ? ಹಾಗೆ ಅದೇ ರೀತಿಯಾಗಿ ಭಗವಂತನು ಕೂಡ ಆತನನ್ನು ನಾವು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಾವು ಮನಸ್ಸು ಕೊಟ್ಟು ಪ್ರೀತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಭಗವಂತನಿಗೆ ನಮ್ಮ ದೇಹದಿಂದ ದೇಹವನ್ನು ದಂಡಿಸಿ ನಾವು ಪೂಜೆ ಪುನಸ್ಕಾರವನ್ನು ಮಾಡಿದಾಗ ನಮ್ಮ ಪೂಜಾ ಫಲದ ಪ್ರತೀಕವಾಗಿ ಅವ ಖಂಡಿತವಾಗಿ ಫಲವನ್ನು ಕೊಡ್ತಾನೆ. ನಾವು ಏನೂ ಮಾಡದೆ ನಮಗೆ ಎಲ್ಲ ಬೇಕು, ತಿನಿಸು ಬೇಕು, ಉಣಸು ಬೇಕು, ಆರಾಮ ಬೇಕು, ನಾವು ಯಾವುದೂ ಕಷ್ಟಪಡೋದಿಲ್ಲ, ಕೇವಲ ಫಲ ಸಿಗಬೇಕು ಅನ್ನೋದಾದರೆ ಅದು ಈ ಒಂದು ಕರ್ಮಭೂಮಿಯಲ್ಲಿ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅಕಸ್ಮಾತಾಗಿ ನೀವೇನಾದರೂ ಪೂರ್ವ ಜನ್ಮದ ಅರ್ಚಿತ ಕರ್ಮದ ಶುಭ ಫಲ ಇತ್ತು, ಅಥವಾ ನೀವು ಹೋ ಜನ್ಮದಲ್ಲಿ ಬಹಳಷ್ಟು ದಾನ ಧರ್ಮಗಳನ್ನು ಮಾಡಿ ನೀವು ಬಹಳಷ್ಟು ಒಳ್ಳೆಯ ಫಲಗಳನ್ನು ಸಂಪಾದನೆ ಮಾಡಿಕೊಂಡಿದ್ರೆ ಈ ಜನ್ಮದಲ್ಲಿ ನೀವು ಯಾವುದೇ ಪೂಜೆ ಪುನಸ್ಕಾರ ಮಾಡದೇ ಇದ್ದರೂ ಸಹ ನಿಮಗೆ ಧನ ಧಾನ್ಯ ಸಂಪತ್ತು ದೊರೀತದ.
ಅದು ಎಲ್ಲಿವರೆಗೆ? ನಮ್ಮ ಪುಣ್ಯದ ಫಲ ಇರುವವರೆಗೆ ಮಾತ್ರ ನಮಗೆ ಅವೆಲ್ಲವೂ ಸಾಧ್ಯ ಇರ್ತದೆ. ಯಾವಾಗ ನಾವು ಈ ಜನ್ಮದಲ್ಲಿ ಏನೂ ಮಾಡದೆ ಪೂರ್ವ ಜನ್ಮದ ಅರ್ಚಿತ ಕರ್ಮ ಶುಭ ಫಲದಿಂದಲೇ ನಮ್ಮ ಜೀವನ ನಡೀತಿರ್ತದೆ. ಎಲ್ಲಿವರೆಗೆ ಮುಗೀತದ ಅಲ್ಲಿಗೆ ನಮ್ಮ ಎಲ್ಲ ಒಂದು ಆಸ್ತಿ ಅಂತಸ್ತು ಇರ್ತದೆ, ಆಮೇಲೆ ಕಳೆದುಕೊಳ್ತದೆ. ಅದಕ್ಕಾಗಿ ಇದು ಕರ್ಮ ಪ್ರಧಾನವಾಗಿರುವಂಥ ದೇಶ ಅಂತ ಹೇಳ್ತೀವಿ. ಅದಕ್ಕಾಗಿ ಎಷ್ಟು ಕರ್ಮ, ಎಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವೋ ಅಷ್ಟು ಒಳ್ಳೆಯ ಫಲಗಳನ್ನು ಪಡಿತೀವಿ. ಅದಕ್ಕಾಗಿ ಸಂಕಷ್ಟ ಚತುರ್ಥಿ ದಿವಸ ನೀವು ಯಥಾಶಕ್ತಿ ಆ ಗಣೇಶನ ಪೂಜೆ ಮಾಡಿ ಮುಡುಪನ್ನು ಕಟ್ಟಿ ನೋಡ್ರಿ. ಈಗಾಗಲೇ ಬೇಕಾದಷ್ಟು ಜನರಿಗೆ ಫಲ ದೊರಕ್ಯದ, ನಿಮಗೂ ಕೂಡ ದೊರಕ್ತದ. ನಂತರ ಬುಧವಾರ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಅಕ್ಷತೆಯನ್ನು ಹಾಕಿ ನೀವು ವಿಸರ್ಜನೆ ಮಾಡಬೇಕು. ಯಾಕಂದರೆ ಸಂಕಷ್ಟ ಚತುರ್ಥಿ ಮಾಡಿದಾಗ ನಾವು ಕೆಲವೊಂದು ಸಲ ರಾತ್ರಿನೇ ವಿಸರ್ಜನೆ ಮಾಡ್ಬೋದು. ಆದರೆ ಈ ಸಲ ಮಂಗಳವಾರ ಬಂದಿರೋದ್ರಿಂದ ಮಂಗಳವಾರ ದಿವಸ ಗಣಪತಿ ಪೂಜೆ ವಿಸರ್ಜನೆ ಒಳ್ಳೆಯದಲ್ಲ, ಶುಭ ಫಲವನ್ನು ಕೊಡುವುದಿಲ್ಲ. ಅದಕ್ಕಾಗಿ ಬುಧವಾರ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಅಕ್ಷತೆಯನ್ನು ಹಾಕಿ ಸ್ನಾನವನ್ನು ಮಾಡ್ಕೊಂಡು ಬಂದು ಅಕ್ಷತೆಯನ್ನು ಹಾಕಿ ವಿಸರ್ಜನೆಯನ್ನು ಮಾಡಬೇಕು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ನಾನು ನಿಮಗೆ, ನನಗೆ ಸಮಯದ ಅಭಾವ ಇರೋದ್ರಿಂದ ಎಲ್ಲವನ್ನೂ ತಿಳಿಸ್ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕಾಗಿ ನನಗೆ ಎಷ್ಟು ಸಾಧ್ಯವೋ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂಥೇಳಿ ಅಷ್ಟರಲ್ಲೇ ಸಮಯವನ್ನು ತೆಗೆದುಕೊಂಡು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.